ಸಂತಾಪವ ಜನಕ ಮಮ ಹಿತ ಪ್ರಿಯ ಪಿತಾ ಅಗಲಿ ಪೋದೆಯ ಸಗಿಸೆ ಸಂತಾಪವ ಜನಕ.
ಸ್ವಾಮಿ, ಶಾಂತರಾಗಿ, ಶಾಂತರಾಗಿ ಸ್ವಾಮಿ.
ಮಶಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದೆಯಾ ತಂದೆ? ಜನಕ, ಕೊನೆಗೂ ನಮ್ಮನ್ನಗಲಿ ಪರಲೋಕ ಸೇರಿದೆಯಾ ಜನಕ? ತಂದೆ, ತಂದೆ, ಪರಲೋಕದಲ್ಲಿರುವ ನಿಮಗೆ ಇಲ್ಲಿಂದಲೇ ವಂದಿಸುತ್ತೇನೆ. ಆದದ್ದು ಆಗಿ ಹೋಯಿತು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇ? ಎಲ್ಲರೂ ಒಂದು ದಿನ ಹೋಗುವುದೇ ತಾನೆ.
ಅಣ್ಣ, ಮಾತಾಪಿತೃಗಳ ಕೊನೆಯ ಗಳಿಗೆಯಲ್ಲಿ ಅವರ ಸೇವೆಯನ್ನು ಮಾಡದೆ ಬಂದ ನಾವುಗಳೇ ಮಹಾಪಾಪಿಗಳು. ಅವರ ಕೊನೆಯ ಗಳಿಗೆಯಲ್ಲಿ ಅವರ ಸೇವೆಯನ್ನು ಮಾಡಿದ ಈ ಭರತ ಶತ್ರುಘ್ನರೇ ಪುಣ್ಯಶಾಲಿಗಳನ್ನು, ಪುಣ್ಯಶಾಲಿ.
ಹೌದು ಲಕ್ಷ್ಮಣ, ಭರತ ಶತ್ರುಘ್ನರೇ ಪುಣ್ಯಶಾಲಿಗಳು. ತಂದೆಯವರ ಮರಣಕಾಲದಲ್ಲಿ ಬಳಿಯಲ್ಲಿದ್ದು ಅವರ ಸೇವೆಯನ್ನು ಮಾಡಿ ಪುಣ್ಯಕ್ಕೆ ಭಾಗಿಯಾಗಿರುವರು.
ಇಲ್ಲವಣ್ಣ,
ಅಂತಹ ಭಾಗ್ಯ ಭರತ ಈ ಪಾಪಿ ರಾಮನ ಹಣೆಯಲ್ಲಿ ಬರೆಯಲಿಲ್ಲ ಭರತ, ಬರೆಯಲಿಲ್ಲ.
ಇಲ್ಲವಣ್ಣ, ಇಲ್ಲ. ಆ ಮಹಾಭಾಗ್ಯವು ನಮಗೂ ಲಭಿಸಲಿಲ್ಲವಣ್ಣ.
ತಂದೆಯವರ ಅಂತ್ಯಕಾಲದಲ್ಲಿ ನಾವು ಕೂಡ ಬಳಿಯಲ್ಲಿರಲಿಲ್ಲವಣ್ಣ, ಬಳಿಯಲ್ಲಿರಲಿಲ್ಲ.
ಭರತ, ಏನು, ತಂದೆಯವರ ಮರಣ ಕಾಲದಲ್ಲಿ ನೀವು ಬಳಿಯಲ್ಲಿರಲಿಲ್ಲವೇ?
ಇಲ್ಲವಣ್ಣ.
ಜನಕ! ತಂದೆ, 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ಕೆಚ್ಚದೆಯ ನಾಲ್ವರು ಸುಪುತ್ರರನ್ನು ಪಡೆದು ದೇವಾಸುರರ ಯುದ್ಧದಲ್ಲಿ ದಶ ದಿಕ್ಕುಗಳಲ್ಲಿಯೂ ಏಕಕಾಲದಲ್ಲಿ ಹೋರಾಡಿ ದಶರಥ ದಶರಥ ಎಂದು ದೇವಾನು ದೇವತೆಗಳಿಂದ ಕರೆಸಿಕೊಂಡ ನೀನು ನಿಮ್ಮ ಮರಣ ಕಾಲದಲ್ಲಿ ಯಾರೂ ನಿಮ್ಮ ಬಾಯಿಗೆ ಗಂಗೋದಕವನ್ನು ಬಿಡದಂತಾಯಿತೇ. ಅಯ್ಯೋ, ನಾವೆಂತಹ ಹತಭಾಗ್ಯ ಪುತ್ರ!
ಅಣ್ಣ, ನಾವು ಕೇಕೆ ನಗರದಿಂದ ಅಯೋಧ್ಯೆಗೆ ಬಂದ ನಂತರವೇ ತಂದೆಯವರು ಸ್ವರ್ಗಸ್ಥರಾದರೆಂಬುದು ತಿಳಿಯಿತು. ನಂತರ ಗುರುಗಳ ಮಾರ್ಗದರ್ಶನದಂತೆ ಉತ್ತರಾದಿ ಕ್ರಿಯೆಗಳನ್ನು ಮುಗಿಸಿದೆವು. ನೀನಿಲ್ಲದ ಅಯೋಧ್ಯೆಯಲ್ಲಿ ನಾವಿರಲಾರೆವಣ್ಣ. ಇನ್ನಾದರೂ ಅಯೋಧ್ಯೆಗೆ ಹಿಂತಿರುಗಿ ತಂದೆಯವರ ಅಗಲಿಕೆಯಿಂದ ತಬ್ಬಲಿಯಾಗಿರುವ ಸಿಂಹಾಸನವನ್ನೇರಿ ಪ್ರಜೆಗಳನ್ನು ಸಂತೋಷಪಡಿಸೋಣ.
ಹೌದು ಅಣ್ಣ, ನಿನ್ನ ಅಗಲಿಕೆಯಿಂದ ಸಕಲ ಪ್ರಜಾ ಸಮೂಹವು ವಿವೇಕದ ಕಣ್ಣನ್ನು ತೆರೆದು ಚಿಂತೆಯಿಂದಿರುವ ಮಾತೆಯಾದ ಕೈಕಾದೇವಿ ಸಹಿತ ಕೌಸಲ್ಯ ಮಾತೆ, ಸುಮಿತ್ರಾ ಮಾತೆಯರು ಶೋಕ ಸಾಗರದಲ್ಲಿ ಮುಳುಗಿರುವರು. ಕೃಪೆ ಮಾಡಿ ಇವರೆಲ್ಲರ ಸಂತೋಷಕ್ಕಾದರೂ ಅಯೋಧ್ಯೆಗೆ ದಯಮಾಡಿ ರಾಜ್ಯ ಸಿಂಹಾಸನವನ್ನೇರಿ ನಮ್ಮೆಲ್ಲರನ್ನು ಸಂತೋಷಪಡಿಸು.
ಸಹೋದರರೇ, ನಿಮ್ಮ ಭಾವನೆಯು ಅಮೋಘವಾದದ್ದು. ಆದರೆ ಪಿತೃವಾಕ್ಯ ಪರಿಪಾಲನೆಗಾಗಿ ತಂದೆಯವರಿಗೆ ವಾಗ್ದಾನ ಮಾಡಿ ವನವಾಸಕ್ಕೆ ಬಂದಿರುವ ನಾನು ಈಗ ಜನಕನು ಮರಣ ನೀಗಿದರೆಂದು ತಿಳಿದ ಬಳಿಕ ನಾನು ಅಯೋಧ್ಯೆಗೆ ಹಿಂದಿರುಗಿ ಸಿಂಹಾಸನವನ್ನೇರಿದರೆ ನಾನೆಂತಹ ಪಾಪಿಯು ಪಿತೃದ್ರೋಹಿಯೂ ಆಗುವೆನು ಭಾವಿಸಿದ್ದೀರಾ? ಇದರಿಂದ ರವರವಾದ ನರಕವು ಪ್ರಾಪ್ತವಾಗುವುದಿಲ್ಲವೇ? ರಘುವಂಶದ ಕೀರ್ತಿಗೆ ಕಳಂಕ ತಟ್ಟುವುದಿಲ್ಲವೇ? ಭರತ, ತಮ್ಮ, ನಾನು ಅರಣ್ಯದಲ್ಲಿದ್ದು ಮಾತೃವಾಕ್ಯ ಪರಿಪಾಲನೆ ಮಾಡುತ್ತೇನೆ.
ಅಣ್ಣ,
ನೀನು ಅರಮನೆಯಲ್ಲಿ ಸಿಂಹಾಸನವನ್ನೇರಿ ಮಾತೃವಾಕ್ಯ ಪರಿಪಾಲನೆ ಮಾಡು.
ಅಣ್ಣ,
ಹೊರಡು ತಮ್ಮ, ನೀನೀಗಲೇ ಅಯೋಧ್ಯೆಯ ಸಿಂಹಾಸನವನ್ನೇರಿ ಸತ್ಯ ಧರ್ಮದಿಂದ ರಾಜ್ಯಭಾರ ಮಾಡು.
ಅಣ್ಣ, ಇಂತಹ ನಿರ್ಧಾರವನ್ನು ನೀನು ಕೈಗೊಳ್ಳಬಾರದು. ನಿನ್ನ ಅಗಲಿಕೆಯಿಂದ ಸದಾ ವ್ಯಸನ ಪೀಡಿತರಾಗಿ ಶೋಕ ಸಾಗರದಲ್ಲಿ ಮುಳುಗಿರುವ ಭ್ರಾತೃವರ್ಗ, ಮಾತೃವರ್ಗ, ಪ್ರಜಾವರ್ಗವು ನೆಮ್ಮದಿಯಿಂದಿರಲು ಹೇಗೆ ಸಾಧ್ಯವಣ್ಣ? ದೊಡ್ಡ ಮನಸ್ಸು ಮಾಡಿ ನಮ್ಮೆಲ್ಲರನ್ನು ಅನುಗ್ರಹಿಸು.
ಅಣ್ಣ, ತಂದೆಯವರು ವಾರ್ಧಿಕಾವಸ್ಥೆಯಲ್ಲಿ ಚಿಕ್ಕಮ್ಮನ ಮಾತಿಗೆ ಕಟ್ಟು ಬಿದ್ದು ದುರ್ಮರಣಕ್ಕೀಡಾದರು. ಅವರ ಆತ್ಮಶಾಂತಿಗೋಸ್ಕರವಾದರೂ ನೀನು ಸಿಂಹಾಸನವನ್ನೇರಿ ನಮ್ಮೆಲ್ಲರನ್ನು ಸಂತೋಷಪಡಿಸು.
ಸಹೋದರರೇ, ಕೇವಲ ರಾಜ್ಯ ಲೋಭಕ್ಕೊಳಗಾಗಿ ಇಹ ಪರಗಳೆರಡರಲ್ಲಿಯೂ ಅಪಕೀರ್ತಿಗೆ ಗುರಿಯಾಗಲೇ? ಇಲ್ಲ, ಇಲ್ಲ, ನಾನಾಗಾಗಲು ಬಿಡುವುದಿಲ್ಲ. ಭರತ
ಅಣ್ಣ,
ಸಹೋದರ, ನೀನೀಗಲೇ ಅಯೋಧ್ಯೆಗೆ ಹೋಗಿ ಅಯೋಧ್ಯೆಯ ಸಿಂಹಾಸನವನ್ನೇರಿ ಪ್ರಜೆಗಳನ್ನು ಪ್ರೀತಿಯಿಂದ ಕಂಡು ಪ್ರಜಾರಂಜಕನಾಗು ತಮ್ಮ, ಪ್ರಜಾರಂಜಕನಾಗು.
ಅಣ್ಣ, ಹಾಗಾದರೆ ಇದೇ ನಿನ್ನ ಕಡೆಯ ನಿರ್ಧಾರವೇ?
ಅಯೋಧ್ಯೆಯನ್ನು ತೊರೆದಾಗಲೇ ನಾನು ಅದನ್ನು ನಿರ್ಧರಿಸಿದ್ದೇನೆ ಭರತ.
ಅತ್ತಿಗೆ, ಇದಕ್ಕೆ ನಿಮ್ಮ ಅಭಿಮತ?
ನನ್ನ ಸ್ವಾಮಿಯ ಅಭಿಪ್ರಾಯವೇ ನನ್ನ ಅಭಿಪ್ರಾಯವು.
ಲಕ್ಷ್ಮಣ, ನೀನಾದರೂ ಅಯೋಧ್ಯೆಗೆ ಹಿಂತಿರುಗಿ ಅಣ್ಣನ ಪ್ರತಿನಿಧಿಯಾಗಬಾರದೆ?
ಪ್ರತಿ ಇದು ವಿಪರೀತ ಕಲ್ಪನೆ ಮಾತು ಭರತ.
ಇದು ವಿಪರೀತ.
ಅಣ್ಣನ ಆಜ್ಞೆಯ ಹೊರತು ಅವನ ಆಜ್ಞೆಯನ್ನು ನಾನು ಪಾಲಿಸಬಲ್ಲೆ.
ಹಾಗಾದರೆ ನನ್ನ ನಿರ್ಧಾರವನ್ನು ಕೇಳಿ. ಶ್ರೀರಾಮಚಂದ್ರನು ಎಲ್ಲಿಯವರೆಗೂ ವನವಾಸಿಯಾಗಿರುವನೋ ಅಲ್ಲಿಯವರೆಗೂ ನಾನು ವನವಾಸಿಯಾಗಿರುವೆನು.
ಭರತ,
ವ್ರತೋಪದೇಶಗಳನ್ನು ಮಾಡಿ ದೇಹವನ್ನು ದಂಡಿಸುವೆನು.
ಬೇಡ ಭರತ,
ತಾಯಿ ಮಾಡಿದ ಅಪರಾಧಕ್ಕೆ ಮಗನಿಗೆ ಇದೇ ತಕ್ಕ ಪ್ರಾಯಶ್ಚಿತ್ತ.
ಬೇಡ ಭರತ, ಬೇಡ. ಇದರಿಂದ ತಂದೆಯ ವಾಗ್ದಾನವನ್ನು ನೆರವೇರಿಸಿದಂತಾಗುವುದೇ? ತಮ್ಮ
ಅಣ್ಣ,
ಅಯೋಧ್ಯೆಯ ಪ್ರಜಾಪಾಲನ ಇದೀಗ ನಿನ್ನ ಕರ್ತವ್ಯ. ಅಯೋಧ್ಯೆಯ ರಾಜಲಕ್ಷ್ಮಿಯನ್ನು ಅನಾಥೆಯನ್ನಾಗಿ ಮಾಡಬೇಡ. ಹೋಗು ತಮ್ಮ, ಹೋಗು ಕಂದ. ನೀನೀಗಲೇ ಅಯೋಧ್ಯೆಗೆ ಹಿಂದಿರುಗಿ ಅಯೋಧ್ಯಾಧಿಪತಿಯಾಗು.
ಅಯೋಧ್ಯಾಧಿಪತಿ ನಾನಲ್ಲವಣ್ಣ, ನೀನು. ನಾನು ಅಯೋಧ್ಯ ಸಿಂಹಾಸನವನ್ನೇರಿ ಅಧಿಪತಿಯಾಗಬೇಕಾದರೆ ನನ್ನದೂ ಒಂದು ನಿಬಂಧನೆ.
ಏನದು ಭರತ?
ನೀನು ಎಲ್ಲಿಯವರೆಗೂ ಮುನಿವೇಷಧಾರಿಯಾಗಿರುವೆಯೋ ಅಲ್ಲಿಯವರೆಗೂ ನಾನು ಮುನಿವೇಷಧಾರಿಯಾಗಿರುವೆನು.
ಭರತ!
ಹೌದಣ್ಣ, ನಂದಿ ಗ್ರಾಮದಲ್ಲಿ ವಾಸಿಸುವೆನು. ಆದರೆ ರಘುವಂಶ ಸಿಂಹಾಸನವು ಅನಾಯಕವಾಗದಂತೆ ನೋಡಿಕೊಳ್ಳುವೆನು. ಕೃಪೆ ಮಾಡಿ ನಿಮ್ಮ ಪಾದಿಕೆಗಳನ್ನಾದರೂ ದಯಪಾಲಿಸಿ. ಅವುಗಳನ್ನು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲಿರಿಸಿ ಪಟ್ಟಾಭಿಷೇಕ ಮಾಡಿ ರಾಜ್ಯ ಕಾರ್ಯವನ್ನು ಗಮನಿಸುವೆನು. ಇದಕ್ಕಾದರೂ ನಿಮ್ಮ ಸಮ್ಮತಿ ಬೇಕೇ ಬೇಕಣ್ಣ.
ಕಂದ ಭರತ, ನನ್ನಲ್ಲಿ ಅದೆಂತಹ ಭಕ್ತಿಯನ್ನು ಇಟ್ಟಿರುವಿರಿ. ನಿಮ್ಮಂತಹ ಸಹೋದರರನ್ನು ಪಡೆದ ನಾನೇ ಧನ್ಯ. ಆಗಲಿ ಭರತ, ಆಗಲಿ, ನಿನ್ನಿಚ್ಛೆಯಂತೆ ಆಗಲಿ. ಸಂತೋಷವೇ?
ಧನ್ಯರಾದವಣ್ಣ, ಧನ್ಯರಾದವು. ನೀವು 14 ವರ್ಷ ವನವಾಸವನ್ನು ಮುಗಿಸಿದ ಮಾರನೆಯ ದಿನವೇ ನಂದಿ ಗ್ರಾಮಕ್ಕೆ ಬರಬೇಕು. ಇಲ್ಲವಾದರೆ ನಾನು ಅಗ್ನಿ ಸಾಕ್ಷಿಯಾಗುವ ಪ್ರಾಣತ್ಯಾಗ ಮಾಡಲು. ಇದು ಸತ್ಯವಣ್ಣ, ಸತ್ಯ.
ಭರತ, ಅಮಂಗಳದ ಮಾತುಗಳನ್ನಾಡಬೇಡ ಕಂದ. 14 ವರ್ಷ ವನವಾಸವು ಮುಗಿದ ಮರುದಿನವೇ ನಾನು ನಿನ್ನನ್ನು ಬಂದು ಸೇರಿಕೊಳ್ಳುತ್ತೇನೆ ಭರತ. ತಮ್ಮ, ತೆಗೆದುಕೋ ಪಾದುಕೆಯನ್ನು.
ಲಕ್ಷ್ಮಣ, ನೀನು ಸಹ ಅಣ್ಣ ಅತ್ತಿಗೆರೊಡನೆ ನಂದಿ ಗ್ರಾಮಕ್ಕೆ ಬರಲೇಬೇಕು.
ಶ್ರೀರಾಮನ ಛಾಯೆಯಾದ ನಾನು ಬಾರದಿರುವನೆ.
ತನ್ನೊಡಲ ತಾಪವಂತಡೆದೆನಿತೋ ತವಕದಿಂ ಬೆಳೆಸಿದ ತಾಯಿಗೀ ಭಾಗ್ಯಮಿಲ್ಲ. ರಾಮ ಪರಮ ಜಪ ತಪ ಪುಣ್ಯ ಪಾದಾರ್ಚನೆಗೈದ, ಪರಮ ಜಪ ತಪ ಪುಣ್ಯ ಪಾದಾರ್ಚನೆಗೈದ ಮುನಿ ಜನರಿಗೂ ಈ ಭಾಗ್ಯಮಿಲ್ಲ. ರಾಮ ಸಹಜದಿಂ ಶ್ರೀರಾಮ ಸಹಜರಾಗಿ ಜನಿಸಿ, ಸಹಜದಿಂ ಶ್ರೀರಾಮ ಸಹಜರಾಗಿ ಜನಿಸಿ ಸಹಕರಿಸಿದೆ ಮಗು ಈ ಭಾಗ್ಯಮಿಲ್ಲ. ರಾಮ ಕಾಡು ಮರದಿಂ ಕಡಿದು ಕಾಲಿನಿಂ ತುಳಿದು ಪಾಡು ಪಡುತ್ತಿದ್ದರು ನಾಡಿನೊಡೆತನವ ಕೈಗೊಂಡು ರಾರಾಜಿಸುವ ಈ ಜೋಡಿಗೊದಗಿದ ಪುಣ್ಯಕ್ಕೆಡೆಯುಂಟೆ ಜಗದೇ. ರಾಮ ಪಾವನ ಪರಂಧಾಮ ಶ್ರೀರಾಮ, ಪಾವನ ಪರಂಧಾಮ ಶ್ರೀರಾಮ, ರಘುವಂಶ ಸೋಮ ಇಹ ಮೈಲನಾಮ, ರಘುವಂಶ ಸೋಮ ಇಹ ಮೈಲನಾಮ, ಸೀತಾರಾಮ ಸೀತಾರಾಮ ಪಾವನ ಪರಂಧಾಮ ಶ್ರೀರಾಮ. ಭಕ್ತರ ಪಾಲಿಪ ದಯನಿಧಿ ಸೋಮ, ಭಕ್ತರ ಪಾಲಿಪ ದಯನಿಧಿ ಸೋಮ, ಕಾದಿರುವೆ ಬಾರೋ ಕಾದಿರುವೆ ಬಾರೋ, ಕಾದಿರುವೆ ಬಾರೋ ಕಾದಿರುವೆ ಬಾರೋ, ಸೀತಾರಾಮ ಸೀತಾರಾಮ ಪಾವನ ಪರಂಧಾಮ ಶ್ರೀರಾಮ, ಪಾವನ ಪರಂಧಾಮ ಶ್ರೀರಾಮ, ಪಾವನ ಪರಂಧಾಮ ಶ್ರೀರಾಮ ಶ್ರೀರಾಮ.
ಲಕ್ಷ್ಮಣ, ಭರತನ ಸೋದರ ಪ್ರೇಮವನ್ನು ನೋಡಿದೀಯಾ? ಹೌದು ಅಪ್ಪಾಜಿ. ಚಿಂತೆ ಇಲ್ಲ. ಜಾನಕಿ,
ಆರ್ಯಪುತ್ರ,
ಈ ಪ್ರದೇಶವು ಅಯೋಧ್ಯೆಗೆ ಸಮೀಪದಲ್ಲಿರುವುದರಿಂದ ಪ್ರಜೆಗಳು ನಮ್ಮನ್ನು ಕಾಣಲು ಪದೇ ಪದೇ ಕಷ್ಟಪಟ್ಟು ಬರುವರು. ಅವರು ಕಷ್ಟಪಟ್ಟು ಬರುವುದನ್ನು ನಾನು ಸಹಿಸಲಾರೆ. ಆದ್ದರಿಂದ ದಂಡಕಾರಣ್ಯವನ್ನು ಕುರಿತು ಪ್ರಯಾಣ ಬೆಳೆಸೋಣ.
ಹಾಗೆ.
ನಡೆ.
ಓಹೋ ಆಹಾ ಮೇವು ಬರುತ್ತಿದೆ, ಓಹೋ ಆಹಾ ಮೇವು ಬರುತ್ತಿದೆ, ಮೇವು ಬರುತ್ತಿದೆ, ನನಗೆ ಮೇವು ಬರುತ್ತಿದೆ, ಮೇವು ಬರುತ್ತಿದೆ, ನನಗೆ ಮೇವು ಬರುತ್ತಿದೆ, ಓಹೋ ಆಹಾ ಮೇವು ಬರುತ್ತಿದೆ, ಓಹೋ ಆಹಾ ಮೇವು ಬರುತ್ತಿದೆ, ಮೇವು ಬರುತ್ತಿದೆ, ನನಗೆ ಮೇವು ಬರುತ್ತಿದೆ. ಆರಿ ಜೀವವ ಹೀರುವೆನು, ಆರಿ ಜೀವವ ಹೀರುವೆನು ನಾ, ಹೀರುವೆನೆಲ ಹೀರುವೆನು, ಹೀರುವೆನೆಲ ಹೀರುವೆನು, ಜೀವ ಭಾವ ಮೇವು ಬರುತ್ತಿದೆ, ಮೇವು ಬರುತ್ತಿದೆ, ನನಗೆ ಮೇವು ಬರುತ್ತಿದೆ.
ಮೇವು ಬರುತ್ತಿದೆ ನನಗೆ, ಮೇವು ಬರುತ್ತಿದೆ, ಓಹೋ ಆಹಾ ಮೇವು ಬರುತ್ತಿದೆ, ಓಹೋ ಆಹಾ ಮೇವು ಬರುತ್ತಿದೆ, ಮೇವು ಬರುತ್ತಿದೆ ನನಗೆ, ಮೇವು ಬರುತ್ತಿದೆ, ಮೇವು ಬರುತ್ತಿದೆ ನನಗೆ, ಮೇವು ಬರುತ್ತಿದೆ. ಆ ಪ್ರಾಣ ಹಿಂಸೆ ಮಾಡುವುದರಲ್ಲಿ ನಾನು ಅಗ್ರಗಣ್ಯಳು. ಇದನ್ನು ತಿಳಿದು ನಮ್ಮಗ್ರಜನಾದ ರಾವಣೇಶ್ವರನು ಈ ದಂಡಕಾರಣ್ಯವನ್ನು ಕಾಯಲು ನೇಮಿಸುತ್ತಿರುವನು. ಆ ನನ್ನ ಮಗ ಶುಂಭಾಸುರನು ಆ ಸೂರ್ಯದೇವನನ್ನು ಕುರಿತು ತಪಸ್ಸನ್ನು ಆಚರಿಸಿ ಘೋರವಾದ ಅಸ್ತ್ರವನ್ನು ಪಡೆದಿರುವನು. ಅವನ ತಪಸ್ಸು ಇಂದಿಗೆ ಪೂರ್ಣಗೊಂಡಿತು. ನಾನೀಗಲೇ ಹೋಗಿ ಅವನನ್ನು ಸ್ವಾಗತಿಸುತ್ತೇನೆ. ಮಗನೇ, ಮಗನೇ ಶುಂಭಾಸುರ, ಮಗನೇ, ಮಗನೇ, ಅಯ್ಯೋ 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 ಮಗನೇ, ಮಗನೇ, ನನ್ನ ಮಗನನ್ನು ಯಾರೋ ಕೊಲೆಗೈದಿದ್ದಾರೆ. ಅಯ್ಯೋ ಅಯ್ಯೋ ಮಗನೇ, ತಪಸ್ಸನ್ನಾಚರಿಸಲು ಹೋಗಿ ನನ್ನನ್ನು ಕೊನೆಗೂ ತೊರೆದು ಹೊರಟು ಹೋದೆಯಾ ಮಗನೇ. ನನ್ನ ಮಗನನ್ನು ಕೊಲೆಗೈದವರು ಯಾರಿರಬಹುದು? ಯಾರಿರಬಹುದು? ನರವಾಸನೆ, ನರವಾಸನೆ. ಆ ನರಹದಮರೇ ನನ್ನ ಮಗನನ್ನು ಕೊಲೆಗೈದಿರುವರು. ಆ ಅವರ ರಕ್ತವನ್ನು ಕುಡಿದು ಅವರನ್ನು ಕೊನೆಗಾಣಿಸುತ್ತೇನೆ. ಆ ಇಂದು ನಾನು, ಓಹೋ ಇಂದು ನಾನು, ಆಹ್ ಇಂದು ನಾನು ಒಂದುವೆ ಆನಂದವ. ಇಂದು ನಾನು, ಇಂದು ನಾನು, ಓಹೋ ಇಂದು ನಾನು ಒಂದುವೆ ಆನಂದವ. ಸಂದೇಹವಿಲ್ಲದೆ ತಿಂದು ಮಾಂಸವ, ಸಂದೇಹವಿಲ್ಲದೆ ತಿಂದು ಮಾಂಸವ. ಇಂದು ನಾನು, ಆಹ ಇಂದು ನಾನು, ಓ ಇಂದು ನಾನು ಒಂದುವೆ ಆನಂದವ.
ನರರ ಕಣ್ಣು ಗುಡ್ಡಗಳ ಉರಿದು ಸಂಡಿಗೆಯ ಮಾಡಿ, ನರರ ಕಣ್ಣು ಗುಡ್ಡಗಳ ಉರಿದು ಸಂಡಿಗೆಯ ಕರುವ ಕಿತ್ತು ಶಾವಿಗೆಯ ಮಾಡಿ ತಿನ್ನು ತೇಗುವೇನು, ಕರುವ ಕಿತ್ತು ಶಾವಿಗೆಯ ಮಾಡಿ ತಿನ್ನು ತೇಗುವೆ. ಇಂದು ನಾನು, ಓಹೋ ಇಂದು ನಾನು, ಆಹ್ ಇಂದು ನಾನು ಒಂದುವೆ ಆನಂದವ. ಸಂದೇಹವಿಲ್ಲದೆ ತಿಂದು ಮಾಂಸವೋ, ಸಂದೇಹವಿಲ್ಲದೆ ತಿಂದು ಮಾಂಸವೋ. ಇಂದು ನಾನು, ಆಹ್ ಇಂದು ನಾನು, ಓಹ್ ಇಂದು ನಾನು ಒಂದುವೆ ಆನಂದವ.
ಯಾವ ಲಕ್ಷ್ಮಿ ಏನೋ ಗೊತ್ತಿಲ್ಲ. ಶಿವಜಲಂಕ.
ಎತ್ತ ನೋಡೆ ಅತ್ತಲತೆಗಳು, ಎತ್ತ ನೋಡೆ ಅತ್ತಲತೆಗಳು, ಚಿತ್ತಕ್ಕೆ ಮುದವೀವುದು, ಚಿತ್ತಕ್ಕೆ ಮುದವೀವುದು, ಚಿತ್ತ ಜಾರಿ ನೋಡಲ ಮಮ ನೋಡೇ ಸೀತಾ. ಚಿತ್ತ ಜಾರಿ ನೋಡಲ ಮಮ, ಚಿತ್ತ ಜಾರ ನೋಡಲ ಮಮ, ಚಿತ್ತಕ್ಕೆ ಮುದವೀವುದು, ಚಿತ್ತಕ್ಕೆ ಮುದವೀವುದು, ಉಸುತೇಂದ್ರೆ ನೋಡೆ, ಉಸುತೇಂದ್ರೆ ನೋಡೆ, ಇವನಾಳಿ ಮೆರೆಯುವ ಸೊಬಗಿದ, ಇವನಾಳಿ ಮೆರೆಯುವ ಸೊಬಗಿದ, ಇವನಾಳಿ ಮೆರೆಯುವ ಸೊಬಗಿದ, ಇವನಾಳಿ ಮೆರೆಯುವ ಸೊಬಗಿದ, ಇವನಾಳಿ ಮೆರೆಯುವ ಸೊಬಗ ನೋಡೇ ಸೀತಾ.
ಜೀವನಾಳಿ ಮೆರೆಯುವ ಸೊಬಗಿದ, ಜೀವನಾಳಿ ಮೆರೆಯುವ ಸೊಬಗಿದ, ಜೀವನಾಳಿ ಮೆರೆಯುವ ಸೊಬಗಿದ, ಜೀವನಾಳಿ ಮೆರೆಯುವ ಸೊಬಗಿದ ಭೂಸುತೇಂದ್ರೆ ನೋಡೆ ಯತ ನೋಡೆ ಅತ್ತಲ್ಲದೆ ಸೀತಾ,
ಆರ್ಯಪುತ್ರ.
ಈ ಪ್ರಕೃತಿ ಸೌಂದರ್ಯವನ್ನು ನೋಡಿದೆಯಾ? ಆಹ್, ಅದೆಷ್ಟು ಮನೋಹರವಾಗಿರುವುದು ನೋಡು.
ಹೌದು ಪ್ರಿಯ.
ಜಾನಕಿ,
ಸ್ವಾಮಿ,
ಅತ್ತ ನೋಡು, ತುಂಬಿದ ಫಲಪುಷ್ಪಗಳಿಂದಲೂ ಕಣ್ಣು ಕೋರೈಸುವ ಸರೋವರಗಳಿಂದಲೂ, ಆಹಾ ಆಹಾ, ಪಕ್ಷಿಗಳ ಚಿಲಿಪಿಲಿ ನಾದದಿಂದಲೂ ಕೂಡಿದ ಈ ಪ್ರಕೃತಿಯ ತಂಗಾಳಿಯಿಂದಲೇ ನಮ್ಮ ಮನಸ್ಸಿನ ಕ್ಲೇಶವನ್ನು ತೊಳೆಯಬಹುದಾದಂತಹ ಈ ಅಂದವಾದ ತಾಣವೇ ಪಂಚವಟಿ.
ಸ್ವಾಮಿ,
ಸೀತಾ,
ಆಶಾ ಜೀವನ ಶುಭ ದಿನ, ಹೊಸತನವನು ನಾ ಕಂಡೆನಾ. ಪ್ರಾಣೇಶ್ವರ,
ಸೀತಾ,
ಆಶಾ ಜೀವನ ಶುಭ ದಿನ, ಹೊಸತನವನು ನಾ ಕಂಡಿನ. ಆಶಾ ಜೀವನ ಶುಭ ದಿನ, ಕಲೆಯೇ ಬಲವೇ. ಸ್ವಾಮಿ, ಎಷ್ಟೊಂದು ರಮ್ಯವಾಗಿದೆ ಅಲ್ಲವೇ?
ಸೀತಾ, ಹೌದು ಸೀತಾ,
ಕಲೆಯೇ ಬಲವೇ ಹೊಸತನದಲ್ಲಿ ಆಶಾ ಜೀವನ ಶುಭ ದಿನ, ಹೊಸತನವನು ನಾ ಕಂಡಿನ. ಆಶಾ ಜೀವನ ಶುಭ ದಿನ. ಪ್ರಿಯ,
ಸೀತಾ,
ಎಷ್ಟೊಂದು ಸ್ವಾಮಿ ಸುಖವಾಗಿದೆ. ಅರಳಿ ನಿಂತ ಕುಸುಮ ಕೆಂದಾವರೇ ನಗುದಿರೇ. ಎಷ್ಟೊಂದು ಮನೋಹರ. ಅರಳಿ ನಿಂತ ಕುಸುಮ ಕೆಂದಾವರೇ ನಗುದಿರೇ. ಭೃಂಗ ಸಂಗದ ಸಂಗ ಸುಖದಲ್ಲಿ ತನ್ನೆ ತಾಮರೆತಿದೆ. ಭೃಂಗ ಸಂಗದ ಸಂಗ ಸುಖದಲ್ಲಿ ತನ್ನೆ ತಾಮರೆತಿದೆ. ಪ್ರಿಯ,
ಸೀತಾ,
ಹೊಸತನ ಬಯಸಿದೆ. ಆಶಾ ಜೀವನ ಶುಭ ದಿನ, ಹೊಸತನವನು ನಾ ಕಂಡೆನಾ. ಆಶಾ ಜೀವನ ಶುಭ ದಿನ. ಅರಳಿ ನಿಂತ ಕುಸುಮ ಕೆಂದಾವರೆ ನಗುತ್ತಿರೆ. ಅರಳಿ ನಿಂತ ಕುಸುಮ ಕೆಂದಾವರೆ ನಗುತ್ತಿರೆ. ಭೃಂಗ ಸಂಗದ ಸಂಗ ಸುಖದಲ್ಲಿ ತನ್ನೆ ತಾಮರೆತಿರೆ. ಭೃಂಗ ಸಂಗದ ಸಂಗ ಸುಖದಲ್ಲಿ ತನ್ನೆ ತಾಮರೆತಿರೆ. ಸ್ವಾಮಿ,
ಸೀತಾ.
ಹೊಸತನ ಬಯಸಿರೆ. ಆಶಾ ಜೀವನ ಶುಭ ದಿನ, ಹೊಸತನವನು ನಾ ಕಂಡೆನಾ. ಆಶಾ ಜೀವನ ಶುಭ ದಿನ, ಕಲೆಯೇ.